ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವ್ಯಕ್ತಿಯನ್ನು ನೋಡಿ ಮಾಡುವ ಸ್ನೇಹಕ್ಕಿಂತ ವ್ಯಕ್ತಿತ್ವವನ್ನು ನೋಡಿ ಮಾಡುವ ಸ್ನೇಹ ಶಾಶ್ವತವಾಗಿರುತ್ತದೆ. ಕಾಲ ಯಾವತ್ತೂ ಒಂದೇ ರೀತಿ ಇರೋಲ್ಲ. ಇವತ್ತು ಸೋತವರು ನಾಳೆ ಗೆದ್ದೇ ಗೆಲ್ತಾರೆ. ಇದು ನಿಜ ಅಲ್ವಾ? ಕನಿಷ್ಠನಾಗಲು ಕ್ಷಣ ಸಾಕು, ಶ್ರೇಷ್ಠನಾಗಲು ಸಹನೆ ಬೇಕು. ಏನೇ ನಡೆದರೂ ಯೋಚನೆ ಮಾಡುತ್ತಾ ನಿಲ್ಬೇಡ. ಏನು ನಡೆದರೂ ಅದು ನಮ್ಮ ಒಳ್ಳೆಯದಕ್ಕೆ ನಡೆಯುತ್ತದೆ. ಹೃದಯದಲ್ಲಿ ಯಾವುದೇ ಕಲ್ಮಶ ಇರದ ಜನರು ಏಕಾಂಗಿಯಾಗಿರಬಹುದು, ಆದರೆ ಅವರನ್ನು ದೇವರು ಯಾವಾಗಲೂ ಬೆಂಬಲಿಸುತ್ತಾನೆ. ಎಲ್ಲಿ ಹುಟ್ಟಬೇಕು ಅನ್ನೋದು ನಮ್ಮ ಕೈಯಲ್ಲಿ ಇರೋದಿಲ್ಲ, ಎಲ್ಲಿಗೆ ಮುಟ್ಟಬೇಕು ಅನ್ನೋದು ಮಾತ್ರ ನಮ್ಮ ಕೈಯಲ್ಲಿ ಇರುತ್ತೆ. ಪ್ರೀತಿ ಜಗದ ನಿಯಮ, ಸಾವು ದೇವರ ನಿಯಮ. ಸಾವಿಗಾಗಿ ಕಾಯಬಾರದು, ಪ್ರೀತಿಗಾಗಿ ಸಾಯಬಾರದು. ಹುಟ್ಟು ಸಾವು ನಮ್ದಲ್ಲ, ಅದು ಪ್ರಕೃತಿ ನಿಯಮ. ಆದರೆ ಇವುಗಳ ಮಧ್ಯೆ ನಮ್ಮ ಬದುಕು ಇತರರಿಗೆ ಆದರ್ಶವಾಗಿರಬೇಕು. ಪ್ರೀತಿ ಜೀವನದ ಮೊದಲ ಪುಟ, ಸಾವು ಜೀವನದ ಕೊನೆಯ ಪುಟ. ಸಣ್ಣ ವ್ಯತ್ಯಾಸ ಅಂದರೆ ಸಾವು ಎಲ್ಲರಿಗೂ ಬರುತ್ತದೆ, ಆದರೆ ಪ್ರೀತಿ ಎಲ್ಲರಿಗೂ ಸಿಗುವುದಿಲ್ಲ. ಉಸಿರು ನಿಂತಾಗ ಮಾತ್ರ ಸಾವಲ್ಲ, ಬದುಕಿದ್ದಾಗ ಯಾವುದೇ ಸ್ನೇಹ ಪ್ರೀತಿ ಬೆಲೆ ಸಿಗದೆ ಹೋದಾಗ ನೋವು ಇದೆಯಲ್ಲ, ಅದು ನಿಜವಾದ ಸಾವು. ಜೀವನ ಎಂಬುದು ಮೂರು ದಿನದ ಜಾತ್ರೆ ಇದ್ದ ಹಾಗೆ. ಒಂದು ಹುಟ್ಟು, ಒಂದು ಸಾವು, ಇನ್ನೊಂದು ಮಧ್ಯದಲ್ಲಿ ನಾವು ಏನು ನಡೆದುಕೊಳ್ಳುತ್ತೇವೆ ಅದೇ ನಿಜ. ನಾಳೆ ಎಂಬುದೇ ಸಾವು, ಇವತ್ತು ಎಂಬುದೇ ಬದುಕು, ಈಗ ಎಂಬುದೇ ಸಾಧನೆ. ಇಷ್ಟೇ ರೀ ಈ ಜೀವನ. ಪ್ರಯತ್ನ ಯಾವತ್ತೂ ವ್ಯರ್ಥವಾಗಲ್ಲ. ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ, ಪ್ರತಿಫಲ ತಾನಾಗಿಯೇ ನಿಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತದೆ. ಒಂದು ಗಂಟೆ ವ್ಯರ್ಥವಾಗಿ ಕಾಲಹರಣ ಮಾಡುವವನು ಕೂಡ ಎಂದಿಗೂ ಜೀವನದ ಮೌಲ್ಯವನ್ನು ಕಂಡುಕೊಳ್ಳಲಾರ. ಸ್ವಾಭಿಮಾನ ಕಳೆದುಕೊಂಡು ಸಾವಿರ ಜನರ ಮಧ್ಯೆ ಇರುವುದಕ್ಕಿಂತ ಸ್ವಾಭಿಮಾನ ಉಳಿಸಿಕೊಂಡು ಒಬ್ಬರೇ ಇರುವುದು ಎಷ್ಟೋ ಮೇಲು. ವ್ಯಕ್ತಿಯ ಪರಿಚಯವಾಗುವುದು ಅವರ ಹೆಸರಿನಿಂದ, ಆದರೆ ಅವರ ನೆನಪು ಉಳಿಯುವುದು ಅವರ ವ್ಯಕ್ತಿತ್ವದಿಂದ. ಪರ್ವತಗಳ ಮೇಲೆ ಕುಳಿತುಕೊಂಡು ತಪಸ್ಸು ಮಾಡಬಹುದು, ಅದೇ ಪರಿವಾರ ಮಧ್ಯದಲ್ಲಿ ಇದ್ದುಕೊಂಡು ಎಲ್ಲರ ನಡುವೆ ತಾಳ್ಮೆಯಿಂದ ಜೀವನ ಮಾಡುವುದು ಇದೆಯಲ್ಲ, ಇದು ತುಂಬ ಕಠಿಣ.
ಕಾಲ ಕೆಟ್ಟಿಲ್ಲ, ಕಾಲನ ಮನುಷ್ಯ ಕೆಡಿಸುತ್ತಿದ್ದಾನೆ. ಇಲ್ಲಿ ಪ್ರೀತಿ, ನಂಬಿಕೆ, ವಿಶ್ವಾಸಕ್ಕೆ ಬೆಲೆ ಇಲ್ಲ. ಮೋಸಕ್ಕೆ, ಮೋಸದ ಮಾತಿಗೆ, ನಾಟಕಕ್ಕೆ ಮಾತ್ರ ಬೆಲೆ. ಈ ಕಾಲದಲ್ಲಿ ನಿಯತ್ತಿಗೆ ಕಾಲ ಇಲ್ಲ. ಈ ಮಾತು ನಿಜ ಅಲ್ವಾ? ಕಲಿಯುವ ವಿದ್ಯೆಯಲ್ಲಿ ತುಸು ಕಮ್ಮಿಯಾದರೂ ಪರವಾಗಿಲ್ಲ, ಆದರೆ ಕಲಿಯುವ ಸಂಸ್ಕಾರದಲ್ಲಿ ಕೊಂಚವೂ ಕಮ್ಮಿಯಾಗಬಾರದು. ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾದರೂ ಆಗಬಹುದು, ಆದರೆ ಸಂಸ್ಕಾರ ಕಲಿತ ವ್ಯಕ್ತಿ ಎಂದೂ ಭ್ರಷ್ಟನಾಗಲಾರ. ಕಾಲು ಎಡವಿದಾಗ ಸ್ವಲ್ಪ ಸಮಯ ಮಾತ್ರ ನೋವನ್ನು ಅನುಭವಿಸುತ್ತೀವಿ. ಅದೇ ಜೀವನದಲ್ಲಿ ದುಡುಕಿದಾಗ ಜೀವನ ಪೂರ್ತಿ ನೋವನ್ನು ಅನುಭವಿಸಬೇಕಾಗುತ್ತದೆ. ಬೇರೆ ಯಾರನ್ನು ನಂಬದಿದ್ದರೂ ಸಹ ನಿಮ್ಮನ್ನು ನೀವು ನಂಬಿರಿ, ಆಗ ಮಾತ್ರ ನೀವು ಅಂದುಕೊಂಡದ್ದನ್ನು ಸಾಧಿಸಲು ಸಾಧ್ಯ. ಮನಸ್ಸಿನ ಮೇಲೆ ಹಿಡಿತ ಸಾಧಿಸಲು ಕಲಿತವರು ಜೀವನದಲ್ಲಿ ಏನನ್ನು ಬೇಕಾದರೂ ಸಾಧಿಸಬಲ್ಲವರಾಗಿದ್ದಾರೆ. ತೊದಲು ಮಾತನಾಡುವ ಮಕ್ಕಳನ್ನು ಹೆತ್ತವರು ಎಂದೂ ಬಿಟ್ಟುಕೊಡುವುದಿಲ್ಲ. ಹಾಗೆ ವೃದ್ಧಾಪ್ಯದಲ್ಲಿ ಮೆಲ್ಲನೆ ನಡೆಯುವ ಹೆತ್ತವರನ್ನು ಮಕ್ಕಳು ಕೂಡ ಬಿಟ್ಟು ಕೊಡಬಾರದು ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.